ನಿಮ್ ಮಗ್ಳೇನಾ? ಸ್ವಂತ ಮಗ್ಳೇನಾ?
ಸ್ವಂತ ಮಗಳು.
ಓಕೆ.
ಓಡಾಡಕ್ ಆಗಲ್ಲ ಸರ್, ಎದ್ದು ನಿಂತು ಓಡೋದು ಬರೋದು ಓಡಾಡಕ್ ಆಗಲ್ಲ.
ಹಾ, ಓಡಾಡಕ್ ಆಗಲ್ಲ. ಬೇಜಾರಾಗಲ್ವಾ ಆಶ್ರಮಕ್ಕೆ ಬಿಡ್ತಾ ಇರೋದಕ್ಕೆ?
ಏನ್ ಬೇಜಾರಿಲ್ಲ ಸರ್.
ಬೇಜಾರಿಲ್ಲ. ನಿಮಗೆ ಎಮೋಷನಲ್ ಎಲ್ಲ ಗೊತ್ತಾಗತ್ತೆ. ಊರ್ಗ್ ಹೋಗೋಣ?
ಅಲ್ಲಿ ಹಲೋ.
ನಿಮ್ಮೂರ್ಗೆ? ಯಾಕೆ ಇಲ್ಲೇ ಇರ್ತಿ?
ಇಲ್ಲಿ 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 ತಿನ್ನಿಗೆ.
ಏನ್ ಹೆಸರು?
ಶ್ರೀಮಂತಿ.
ಸೇವಂತಿ.
ಹಾ.
ಯಾವ ಊರ್ ನಿಮ್ದು?
ಅಲ್ಲಿ.
ಎಲ್ಲಿ ಎಲ್ಲಿ?
ಅಲ್ಲಿ.
ಇವ್ರ ಏನಾಗ್ಬೇಕು?
ಹಾ.
ಇವ್ರು
ಅಪ್ಪ.
ನಿಮ್ಮ ಅಪ್ಪನಾ? ಓಹೋ, ನೀವು ನಿಮ್ ಮಗ್ಳೇನಾ?
ನಮ್ಮ ಮಗಳು ಸ್ವಂತ ಮಗಳು.
ಸ್ವಂತ ಮಗ್ಳೇನಾ? ಓಕೆ. ಇವ್ರ ತಾಯಿ ಇದ್ದಾರಾ?
ಇವ್ರ ತಾಯಿ ಆದಳ ಸರ್, ಒಂದ್ ಸ್ವಲ್ಪ ಪ್ಯಾರ್ಲೆಕ್ಸ್ ಆಗೈತೆ ಸರ್. ತವ್ರ ಮನೆಯಾಗೆ ಅಲ್ಲೇ ಬಿಟ್ಟಿದ್ದೆ ಸರ್.
ಓಕೆ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ಯಾರು?
ನಾನೇ ಸರ್. ಅಂದ್ರೆ ಮೊದಲು ನಮ್ಮ ತಂಗಿಯವರು ಇಲ್ಲಿ ಬಳ್ಳಾರಿ ಒಳಗೆ ಇರ್ತಾರೆ ಅವರು.
ಓಕೆ.
ನಮ್ಮ ತಂಗಿಯವ್ರು ನೋಡ್ಕೇಸಿಂದ ಅಂದಳ್ರಿ, ಮತ್ತೆ ಅಲ್ಲಿ ಹೋಗಪ್ಪ, ಮತ್ತೆ ನಿಂದು ಭಾಳ ತ್ರಾಸ.
ಹಾ,
ಅಂದ್ರೆ ನಾನು ಒಬ್ಬ ಸಂಗೀತ ಕಲಾವಿದ್ರಿ, ಎಲ್ಲಾರು ತಬಲಕ್ ಬಾರ್ಸಕ ಪೆಟ್ಟಿಗೆ ಬಾರ್ಸಕ ಆದ್ರೆ ಅದು 200-200 ರೂಪಾಯಿ 1500 ಹಿಂಗೆ ಪಗಾರ ಬರ್ತದೆ.
ಓಕೆ.
ಈ ಅವಿ ಸುತ್ತಮುತ್ತ ಒಂದು ವರ್ಷ ಆತ್ ನಾ ಎಲ್ಲಿಗೆ ಹೋಗಿಲ್ಲ ಸರ್.
ಹಾ ಹಾ ಹಾ,
ಹಿಂಗಾಗಿ ಅದೇ ಮನ್ಯಾಗೆ ಇರೋದ್ರಿ, ಅದು ಹಿಂಗೆ ನಡೆದ ಕೂಡಲೇ ಅದಕ್ಕೆ ನಮ್ಮ ತಂಗಿ ಹೇಳಿದಳು, ಮತ್ತೆ ಹಿಂಗೆ ಬೆಂಗಳೂರ್ದಾಗ ಆದ್ರೆ ಅಣ್ಣ ಹೋಗ್ರಿ ಅಂದ್ರು. ಅದಕ್ಕೆ ಕಾಂಟ್ಯಾಕ್ಟ್ ನಿಮ್ಗೆ ಮಾಡಿದ್ವಿ ಸರ್.
ಹೌದು. ಬಟ್ ನನ್ಗೆ ಅವರು ಅಪ್ಪ ಅಮ್ಮ ಯಾರು ಇಲ್ಲ ಅಂದಂಗಿತ್ತು. ಅಪ್ಪ ಅಮ್ಮ ಯಾರು ಇಲ್ಲ ಅವ್ರಿಗೆ, ಅದರಿಂದ ತುಂಬಾ ಕಷ್ಟ ಆಗ್ತಿದೆ ನೋಡ್ಕೊಳ್ಳೋದಕ್ಕೆ ಅಂತ ಹೇಳೋದಾಗಿತ್ತು.
ಹ್ಞೂ ಹ್ಞೂ
ಅದಕ್ಕೆ ನಮ್ದ್ರಲ್ಲಿ ಏನಂದ್ರೆ ಮನೆಯವ್ರಿದ್ದಾಗ ನಾವು ನೋಡ್ಕೊಳಕ್ ಹೋಗಲ್ಲ. ನಿಮ್ಗೆ ಏನ್ ಪ್ರಾಬ್ಲಮ್ ಹಾಗಾದ್ರೆ ಇವಾಗ ನೀವು ಇದ್ದು ನೋಡ್ಕೊಳ್ಳೋದಕ್ಕೆ ಆಗದೆ ಇರೋದು? ಇವ್ರೊಬ್ರೇ ಮಗಳ ನಿಮ್ಗೆ?
ಯಾವ ಒಬ್ಬ ಮಗ ಅನ್ ಸರ್, ಸಣ್ಣ ಹುಡುಗ ಅನ್ರಿ.
ಮಗ ಇದ್ದಾನೆ.
ಹ್ಞೂ,
ಓಕೆ.
ಅವ ಸಣ್ಣ ಹುಡುಗ ಅನ್ರಿ ಸರ್, ಅವ ಸಾಲಿಗೆ ಅದಾನ್ರಿ ಇಲ್ಲೇ ಧಾರವಾಡ.
ಹಾ ಹಾ ಹಾ,
ಈಗ ನಾನು ಬಾಡಿಗೆ ಮನೇಲಿ ಸರ್. ಈಗ ನಾನು ಬಾಡಿಗೆ ಮನ್ಯಾಗ ಇರೋದು.
ಸ್ವಲ್ಪ ಜೋರಾಗಿ ಹೇಳಿ. ಹಾ,
ಈಗ ಈ ಹುಡುಗಿನ ಇಟ್ಕೊಂಡು ನಾನು ಏನೇ ಮನ್ಯಾಗ ಇದ್ದಾರಪ್ಪ ಅಂದ್ರೆ ಅಡಿಗೆ ಮಾಡೋದು, ಹಾಕೋದು, ಅರಿವಿ ಒಗಿಯೋದು ಇಷ್ಟೇ. ಆದ್ರೆ ಹೊರಗಡೆ ಎಲ್ಲಿ ಹೋಗಕ್ ಬರೋದಿಲ್ರಿ.
ಅಂದ್ರೆ ಇವ್ರಿದ್ರೆ ಇವ್ರನ್ನ ನೋಡ್ಕೊಳ್ಳೋದೇ ಆಗ್ಬಿಡುತ್ತೆ, ಹೊರಗಡೆ ಕೆಲಸ ಮಾಡಕ್ ಆಗಲ್ಲ.
ಯಾಕೆ ಆಗವಲ್ಲಾಗೈತೆ ಸರ್. ಈಗ ನಾವು ಹೊರಗಡೆ ಹೋದ್ರೆ ಏನಾರ ಮನೇಲಿ ನಡೀತದ್ರಿ ಸಂಸಾರ, ಹಿಂಗಾದ್ರಿ. ಹೆಣ್ಮಕ್ಳ ಏನಾರ ಇತ್ತಪ್ಪ ಅಂದ್ರೆ ಏನಾರ ಅನಸ್ತಿದ್ದಿಲ್ರಿ. ಮತ್ತ ಅವರು ಹೆಣ್ಮಕ್ಳಿಗೆ ಪ್ಯಾರ್ಲೆಕ್ಸ್ ಬಂದು ಅವ್ರ ಮನೆಗೆ ಅಲ್ಲೇ ಬಿಟ್ಟಂದ್ರಿ, ಅದು ಇದನ್ನ ಆಗ್ಬಿಟ್ಟದ್ರಿ ಸರ್. ಹಿಂಗಾಗಿ ಎಲ್ಲ ತೊಂದ್ರೆನೇ ಆಗ್ಬಿಟ್ಟದ ಸರ್ ಎಲ್ಲ.
ಇವ್ರಿಗೆ ಎಷ್ಟು ವರ್ಷ ಇವಾಗ?
ಈಗ 21 ವರ್ಷ ನಡೀತದೆ ಸರ್, 21 ವರ್ಷ.
21 ವರ್ಷ. Okay okay. ಅಂದ್ರೆ ಇವ್ರಿಗೆ ಏನ್ ಸಮಸ್ಯೆ ಏನು ಇವ್ರಿಗೆ?
ಸಮಸ್ಯೆ ಏನೂ ಇಲ್ಲ ಸರ್. ಅಂದ್ರೆ ಓಡಾಡಕ್ ಆಗಲ್ಲ ಸರ್, ಎದ್ದು ನಿಂತು ಓಡೋದು ಬರೋದು ಓಡಾಡಕ್ ಆಗಲ್ಲ ಸರ್.
ಹಾ, ಓಡಾಡಕ್ ಆಗಲ್ಲ. ಓಕೆ.
ನಿಂದಿರ್ತಾಳ್ರಿ, ನಿಂದಿರ್ತಾಳ, ಸ್ವಲ್ಪ ಸ್ವಲ್ಪ ಹೆಜ್ಜೆ ಮೇಲೆ ಹೆಜ್ಜೆ ನಡೀತಾಳ್ರಿ ಸರ್.
ಹಾ ಹಾ ಹಾ,
ಮತ್ ಕುತ್ಕೊಂಡು ಎಲ್ಲಿ ಬೇಕಲ್ಲಿ ಹೋಗ್ತಾಳ್ರಿ ಸರ್.
Okay okay okay. ಇವಾಗ ಅಂದ್ರೆ ಇವಾಗ ನಿಮ್ ನೋಡ್ಕೊಳ್ಳೋದಕ್ ಆಗಲ್ಲ, ನೋಡ್ಕೊಳ್ಳೋದಕ್ ಆಗಲ್ಲ ಅಂತ ಇಲ್ಲಿ ಬಿಡೋದಕ್ ಬಂದಿದ್ದೀರಾ.
ಆಗಲ್ಲ ಸರ್. ಹ್ಞೂ ಸರ್.
ಅಂದ್ರೆ ನಿಮ್ ಕಷ್ಟ ಇರೋದಕ್ಕೆ.
ನಮ್ಮ ತೊಂದ್ರೆ ಏನು ಇರೋದಕ್ರಿ ಸರ್. ಹೆಂಗಂದ್ರೆ ಹೊರಗಡೆ ಹೋಗಿ ಏನಾರ ಒಂದು 4 ರೂಪಾಯಿ ಬಂದ್ರಪ್ಪ ಅಂದ್ರೆ ಜೀವನ ನಡೆಸ್ಬೋದು ಸರ್.
ಹ್ಮ್ ಹ್ಮ್.
ಈಗ ಈ ಹುಡುಗಿದ್ಲಪ್ಪ ಅಂದ್ರೆ ನಾನು ಮನೆಗೆ ಕುಂಡ್ರೋದಾತಂದ್ರೆ ಬದುಕೋದು ಕಷ್ಟ ಆಗೈತೆ ಸರ್. ಹಿಂಗಾಗಿ ನಾ ಎಲ್ಲಿ ನಾವು ವಸ್ತಿಗೆ ಹೋಗ್ಬೇಕಾಗ್ತದೆ ಸರ್. ಸಾಯಂಕಾಲ ಎಲ್ಲಾದ್ರೂ ಗುಡಿಯಲ್ಲಿ ಪ್ರವಚನ ಪುರಾಣ ಕೀರ್ತನೆ ಇದ್ವು ಅಂದ್ರೆ ಅವರೇ ಬರ್ತಾರೆ. ಅಂದ್ರೆ ಅದು ರಾತ್ರಿನೇ ಸರ್, ಇಲ್ಲಿ ಮನ್ಯಾಗೂ ಯಾರು ಇರೋದಿಲ್ಲ.
ಇಲ್ಲೇ ಇರ್ತೀಯಾ?
ಹ್ಮ್.
ಇವರು ಹೋಗ್ತಾರೆ, ಮನೆಗೆ ಹೋಗ್ತಾರೆ ಅವರು, ಅವ್ರ ಮನೆಗೆ ಹೋಗ್ತಾರೆ.
ಹೋಗ್ತಾರೆ. ಹಾಂ.
ನೀನ್ ಇಲ್ಲೇ ಇರ್ತೀಯಾ?
ಅಲ್ಲೇ ಇರ್ತೇವೆ.
ಹೌದಾ? ಮನೆಯವರೆಲ್ಲ ಇದ್ದಾಗ ನೋಡ್ಕೊಳ್ಳೋದಕ್ಕೆ ಹೋಗಲ್ಲ. ಬಟ್ ಮನೆಯವರು ಯಾವ ರೀತಿ ಬಿಡ್ತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನೋಡ್ಕೊಳಕ್ ಆಗ್ದೇನೆ ರೋಡಿಗೆ ಬಿಡೋ ಬದಲು ನಮ್ಮ ಆಶ್ರಮಕ್ಕೆ ಕರ್ಕೊಂಬಂದ್ ಬಿಡ್ಬೋದು. ಆ ತರ ಇರೋದು ನಮ್ಮಲ್ಲಿ ರೂಲ್ಸ್. ನಮ್ಮಲ್ಲಿ ಇವಾಗ ಆಶ್ರಮಕ್ಕೆ ನೀವು ಬಿಡ್ತೀರಲ್ಲ, ಇವಾಗ ಬಿಟ್ಮೇಲೆ ಯಾರು ಬಂದ್ ನೋಡಂಗಿರಲ್ಲ, ಓಕೆನಾ? ನಾವು ಫೋನ್ ಮಾಡ್ಬಿಟ್ಟು ಇಲ್ಲ ನಮ್ಮವ್ರು ಹೆಂಗಿದ್ದಾರೆ ವಿಚಾರಿಸುವಂಥದ್ದು, ಬಂದ್ ನೋಡುವಂಥದ್ದು ಆ ತರದಿರಲ್ಲ. ಏನಾದ್ರೂ ಸಮಸ್ಯೆ ಆದಾಗ, ಏನಾದ್ರೂ ಪ್ರಾಬ್ಲಮ್ ಇದ್ದಾಗ ನಾವೇ ಇನ್ಫಾರ್ಮ್ ಮಾಡ್ತೀವಿ. ಅರ್ಥ ಆಯ್ತಾ ನಿಮ್ಗೆ?
ಹೌದು ಸರ್, ಅರ್ಥ ಆಯ್ತು ಸರ್.
ನೀವು ಅಷ್ಟರಲ್ಲೂ ನೋಡ್ಕೋಬೇಕು. ಅಷ್ಟು ಕನ್ಸರ್ನ್ ಇರೋರು, ಅಷ್ಟು ಪ್ರೀತಿ ಇರೋರು ಮನೇಲೇ ಇಟ್ಕೊಂಡು ನೋಡ್ಕೋಬೇಕು. ಏನಂತೀರಾ?
ಬರೋಬರ್ ಸರ್ ನೀವು ಹೇಳೋದು ಸರ್. ಯಾಕಂದ್ರೆ ನಮ್ಗೆಲ್ಲ ಬಂದು ನೋಡ್ರಿ ಸರ್, ನಾವು ಒಂದು ಜೀವನಕ್ಕೆ ಎರಡು ಜನ ಬಲಿ ಆಗೋದಕ್ಕಿಂತ ಸುಮ್ಮನೆ ಒಂದ್ ಕಡೆ ಯಾಕಿನ ಜೀವನಕ್ಕೆ ಒಂದು ಇದು ಆಗ್ತದ ಅಂತೇಳಿ ಮತ್ತೆ ಇದನ್ನ ಮಾಡಿದಂಗೆ ಸರ್.
ಬೇಜಾರಾಗಲ್ವಾ ಆಶ್ರಮಕ್ಕೆ ಬಿಡ್ತಾ ಇರೋದಕ್ಕೆ?
ಏನ್ ಬೇಜಾರಿಲ್ಲ ಸರ್.
ಬೇಜಾರಿಲ್ಲ. ಇವ್ರ ತಾಯಿಯವರು
ಅವ್ರ ತಾಯಿಯವ್ರು ಯಾರು ಸರ ಪ್ಯಾರ್ಲೆಸ್ ಆಗ್ಯದ ಸರ್, ಕಾಲ ಇದಾರ್ರಿ ಸರ್.
ಇದಾರ ಅವರು?
ಕಾಲ ಕೈ ಹೊಡೆದ ತವ್ರ ಮನ್ಯಾಗ ಅದಲ್ರಿ ಸರ್, ಪ್ಯಾರ್ಲೆಸ್ ಆಗಿದೆ ಸರ್.
ಓಕೆ, ಅವ್ರಿಗೂ ಪ್ಯಾರಲೈಸ್ ಆಗಿದ್ಯಾ?
ಹಿಂಗಾಗಿ ಅವರು ಅಲ್ಲೇ ತವ್ರ ಮನೆಗೆ ಬಿಟ್ಟು ಅವರೇ ಅವ್ರವ ಮುದುಕಿ ಅದಾಳ ನೋಡ್ಕೊಳ್ತಾರೆ.
ನೀವೇ ನೋಡ್ಕೊಂತ ಇದ್ರಿ ಇವ್ರನ್ನ.
ನಾನೇ ನೋಡ್ಕೊತಾ ಇದ್ದೀನಿ ಸರ್.
ಯಾವ ಊರಂದ್ರೆ ನಿಮ್ದು?
ಬಿಜಾಪುರ ಸರ್, ಬಿಜಾಪುರಲ್ಲಿ ಗಾಂಧಿನಗರ್ ಸರ್, ಗುನ್ನಾಪುರ ರೋಡ್ ಗಾಂಧಿನಗರ್ ಅಂತ ಒಂದು ಏರಿಯಾ sir, city sir.
ಬಿಜಾಪುರಲ್ಲಿ ಗಾಂಧಿನ ಸಿಟಿನಾ? City city. Sevanthi ಆರಾಮಾಗಿರ್ತೀಯ ಹಾಗಾದ್ರಿ ಇಲ್ಲಿ?
ಹ್ಞೂ.
ಅವ್ರನ್ನ ಕಳ್ಸ್ಕೊಳ್ಳೋಣ. ಹಾ, ಟಾಟಾ ಹೇಳ್ಬಿಡು ಅವ್ರಿಗೆ.
ಬಾಯ್.
ಬಾಯ್
ಖುಷಿಯಾಗ ಅವಳೆ ಸೇವಂತಿ, ಫುಲ್ ಖುಷಿನಾ?
ಹಾಂ.
ಹಾ, ಡಿಸೇಬಲ್ ಐಡಿ ಗೊತ್ತಾಗತ್ತಾ? ಹ, ಓದ್ತೀಯಾ? ಓದಕ್ ಬರುತ್ತಾ? ಬರಲ್ಲ. ಇದು ಕ್ಲೀನಾಗಿ ಬರುತ್ತಾ? ಇದು ಬರುತ್ತೆ. ಊಟ ಯಾವ ಕೈಯಲ್ಲಿ ಮಾಡೋದು?
ಇದೆ.
ಇದೇ ಕೈಯಲ್ಲ?
ಹಾಂ.
ಓಹೋ, ಲೆಫ್ಟ್ ಅಲ್ಲೇ ಊಟ ಮಾಡ್ತೀಯ?
ಬಾಯ್.
ಬಾಯ್.
ಅಂದ್ರೆ ಅಳು ಬಂದಂಗ ಆಗ್ತಾ ಇದೆ, ಬೇಜಾರ್ ಆಗ್ತಾ ಇದೆ. ಇವಾಗ ಅಷ್ಟೇ ಬಿಟ್ಟೋಗ್ಬಿಟ್ರಲ್ಲ,
ಇಷ್ಟು ದಿನ ಜೊತೆಗೆ ಇದ್ರಲ್ಲ, ಇವಾಗ ಬರೀ ಜೊತೆಗೆ ಇರ್ತೀವಿ.
ಇಷ್ಟ ದಿನ ಜೊತೆಗಿದ್ರಲ್ಲ, ಅದಕ್ಕೆ ಕಣ್ ಅಳ್ಬೇಡ ಸೇವಂತಿ. ನಿಮಗೆ ಎಮೋಷನಲ್ ಎಲ್ಲ ಗೊತ್ತಾಗತ್ತೆ ಅಲ್ವಾ?
100% ಇದಿಲ್ಲ.
ಹಾ
ಡಿಸಬಿಲಿಟಿ ನೋಡ್ಬೇಕಲ್ಲ ಎಷ್ಟು ಪರ್ಸೆಂಟೇಜ್ ಮಾಡಿದ್ದಾರೆ ಅಂತ.
ಸೇವಂತಿ ಅಳ್ಬೇಡ, ಸರಿನಾ? ಹಾ.
ಯಾರಿದು? ಯಾರಿದು ಗೊತ್ತಿಲ್ಲ. ಸೇವಂತಿ ನೋಡಿಲಿ.
ಹಾ.
ಹಾ, ನೋಡ್ತಿರ್ಬೋದು. ಅವ್ರ ತಂದೆ ಲಾಸ್ಟ್ ಟೈಮ್ ನಮ್ಮ ಆಶ್ರಮಕ್ಕೆ ಕರ್ಕೊಬಂದ್ ಬಿಟ್ಟೋಗಿದ್ರು ಸೇವಂತಿನ. ಅವರು ತಂದೆ ಬಿಟ್ಟೋದಾಗ ಇವರು ಅಳ್ತಾ ಇದ್ರು. ಇವಾಗ ಇವ್ರನ್ನ ನೋಡ್ಬೋದು. ಸೇವಂತಿ ಹೇಗಿದ್ಯಾ?
ಹಾ.
ಹೇಗಿದ್ಯಾ?
ಹಲೋ.
ಊರ್ಗ್ ಹೋಗೋಣ?
ಹಲೋ.
ನಿಮ್ಮೂರ್ಗೆ?
ಹಲೋ.
ಯಾಕೆ ಇಲ್ಲೇ ಇರ್ತಿ?
ಇಲ್ಲಿ ಇಲ್ಲಿ. ಇಲ್ಲಿ ತಿಂಡಿಗೆ
ನಿಮ್ಮೂರ್ಗ್ ಹೋಗಲ್ಲ?
ಹೋಗಲ್ಲ.
ಹೋಗಲ್ಲ, ಇಲ್ಲೇ ಇರ್ತಿ?
ಇಲ್ಲ. ಇಲ್ಲಿ ಇರ್ತೀನಿ.
ಹೌದಾ?
ಅದು.
ಚೆನ್ನಾಗೈತೆ ಇಲ್ಲಿ? ಹಾ, ಚೆನ್ನಾಗೈತಾ? ಹಾಯ್ ಮಾಡು.
ಹಾಯ್.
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 ಇವತ್ತು ತುಂಬಾ ಖುಷಿಯಾಗಿದ್ದಾರೆ ಸೇವಂತಿ ಅವರು. ಲಾಸ್ಟ್ ಟೈಮ್ ಅವ್ರ ತಂದೆಯವ್ರು ಬಿಟ್ಟೋದಾಗ ತುಂಬಾ ಬೇಜಾರಾಗಿದ್ರು, ಅಳ್ತಾ ಇದ್ರು. ಇವಾಗ ಊರಿಗೆ ಹೋಗೋಣ ಅಂದ್ರೂ ಬೇಡ ಅಂತಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇದೆಲ್ಲ ಒಂದು ಕೆಲಸ ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಆಶೀರ್ವಾದದಿಂದ ಸಾಧ್ಯ ಆಗ್ತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದು, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಪೇಜ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ Team Ranjithshetty ಅನ್ನೋ ಪೇಜ್ನ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೇವಂತಿ ಹಾಯ್ ಅನ್ನುವಂತೆ.
ಹಾ. ಬಾಯ್. ಹಾಯ್.